ಆಶಾಭಾವನದಿಂದನೇ ಭಾರತೀಯ ಜನತಾ ಪಾರ್ಟಿನ ಶುದ್ಧೀಕರಣ ಆಗಬೇಕು ಅಂತ ಮಾಡಿದ್ದೀನಿ. ಯಾವತ್ತಾಗುತ್ತೋ ಗೊತ್ತಿಲ್ಲ, ಆಗತ್ತೆ. ಅದರನ್ನೇ ನಮ್ಮ ಯಾಕಂದರೆ ಒಂದು ನಿಮಿಷ, ಇವತ್ತು ನಿನ್ನೆ ಅಲ್ಲೊಬ್ಬರು ಇಲ್ಲೊಬ್ಬರು ಕಟ್ಟಿದ ಪಾರ್ಟಿ ಅಲ್ಲ ಇದು. ಸಾವಿರಾರು ಜನ, ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಕೂಡ ನಾನು ಆಗ ಆಗಲ್ಲ ಅನ್ನೋದು ಗೊತ್ತಿದ್ದರೂ ಕೂಡ ಹಿಂದುತ್ವ ಉಳಿಬೇಕು ಅಂತ ಅಂದ್ಕೊಂಡು ರಕ್ತವನ್ನು ಬೆವರು ರೂಪದಲ್ಲಿ ಸುರಿಸಿ ತಪಸ್ ಮಾಡಿ ಕಟ್ಟಿರೋಂಥ ಪಾರ್ಟಿ ಇದು. ಈ ಅಪ್ಪ ಮಕ್ಕಳು ಹಾಳು ಮಾಡೋಕ್ಕಾಗತ್ತೇನು ಇದನ್ನು? ಇದು ತಾತ್ಕಾಲಿಕ ಯಶಸ್ಸಾಗತ್ತೆ. ನಮ್ಮ ಧರ್ಮ ಉಳಿಬೇಕು, ಹಿಂದುತ್ವ ಉಳಿಬೇಕು, ಮುಕ್ತ ರಾಜಕಾರಣ ಬೇಕು. ಸಾಮೂಹಿಕ ಚರ್ಚೆ ಒಂದಾದ್ರೂ ಕೇಳಿದ್ದೀರಾ? ಸಾಮೂಹಿಕ ನಾಯಕತ್ವ. ಈ ಮೊನ್ನೆ ಇನ್ನೊಂದು ಪಾದಯಾತ್ರೆ ಅಂತ ಕೇಳಿದೆ ನಾನು, ಅದಾಗತ್ತೋ ಬಿಡುತ್ತೋ ನಂಗೆ ಗೊತ್ತಿಲ್ಲ. ಅವ್ರು ಹೇಳಿದ್ದು ತುಂಬ ಸಂತೋಷ ಆಯ್ತು ನನಗೆ. ಸಾಮೂಹಿಕ ನಾಯಕತ್ವ ಇದು ರಮೇಶ್ ಜಾರಕಿಹೊಳಿನೂ ಹೇಳಿದ್ರು, ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ರು, ಅರವಿಂದ್ ಲಿಂಬಾವಳಿನೂ ಹೇಳಿದ್ರು, ಜಿ ಎಂ ಸಿದ್ದೇಶು ಹೇಳಿದ್ರು, ಎಲ್ಲರೂ ಹೇಳಿದ್ರು. ಒಟ್ಟಿಗೆ ಕೂರ್ತಿದ್ವಿ ನಾವು, ಅನಂತಕುಮಾರ್, ಯಡಿಯೂರಪ್ಪನವರು, ನಾನು, ವಿ ಎಸ್ ಆಚಾರ್ಯರು, ರಾಮಚಂದ್ರ ಗೌಡರು, ಎಲ್ಲರೂ ಒಟ್ಟಿಗೆ ಕೂತು ಚರ್ಚೆ ಮಾಡಿ ಕಾರ್ಯಕ್ರಮಗಳು ತೀರ್ಮಾನ ಮಾಡ್ತಿದ್ವಿ. ಒಂದು ಎಮ್ ಎಲ್ ಎ, ಒಂದು ಎಂ ಪಿ ಲಿಸ್ಟ್ ಮಾಡ್ಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಕೂರ್ತಿದ್ವಿ. ಈಗ ಇವ್ರು ಯಾರು ಬೇಕು ಅವ್ರು ಎಮ್ ಎಲ್ ಎ, ಇವ್ರು ಯಾರು ಬೇಕು ಅವ್ರಿಗೆ ಎಂ ಪಿ, ಇವ್ರು ಯಾರು ಬೇಕು ಅವ್ರ ಪದಾಧಿಕಾರಿಗಳು, ಎಲ್ರಿಗೂ ಸಿಟ್ಟಿದೆ ರಾಜ್ಯದಲ್ಲಿ. ಅದು ತಡ್ಕೊಳಕ್ಕಾಗದೆ ನಾನು ಶುರು ಮಾಡಿದ್ರೆ ಋಣ ತೀರಿಸ್ಬೇಕು ಅಂತ, ಅದಕ್ಕೊಂದು ರೂಪಾಯಿ ಬರುತ್ತೆ.
ಇದಕ್ಕೆ ಅಸಮಾಧಾನಿತರು ಏನಾದರೂ ತಮ್ಮ ಕೈ ಜೋಡಿಸ್ತಾರೆ, ಸಂಪರ್ಕ ಮಾಡಿ.
ಬೇಕಾದ ಜನ ಅಲ್ಲ, ಅದಕ್ಕೆ ಇವು ಬಂದ್ರಲ್ಲ ಹೊರಗೆ ನೇರವಾಗಿ ಹೇಳ್ರಲ್ಲ ಅಂತ ಅವನ ಅಧ್ಯಕ್ಷ ಅಂತ ಒಪ್ಕೊಳಕ್ಕೆ ನಾನು ತಯಾರಿಲ್ಲ, ಇನ್ನೇನು ಬೇಕು? ನನ್ನ ಕೈ ಜೋಡಿಸ್ಬೇಕು ಅಂತ ನನ್ನ ಜೊತೆಗೆ ಬಂದು ಬರಬೇಕು ಅಂತೇನಿಲ್ಲ. ನನ್ನ ವಿಚಾರನ ಒಪ್ಪಿ ಬಹಳ ಜನ ಹೊರಗೆ ಬಂದಿದ್ದಾರೆ. ಈಗ ಪಕ್ಷದಲ್ಲೇ ಇದ್ದು ನಾನು ಪಕ್ಷದ ಹೊರಗಡೆ ಬಂದಿದ್ದೀನಿ. ನನಗೆ ಗೊತ್ತಿತ್ತು ನನಗೆ ಚುನಾವಣೆ ಸ್ಪರ್ಧೆ ಮಾಡಿದ ತಕ್ಷಣ ನಾನು ಯಾವ ಕಾರಣಕ್ಕೂ ಗೆಲ್ಲಲ್ಲ. ಯಾಕೆಂದರೆ ಮೋದಿ ಆದರ್ಶ ಇವತ್ತು ರಾಜ್ಯದ ದೇಶ ಜನಕ್ಕೆ, ನಾನು ಗೆಲ್ಲಲ್ಲ ಅಂತ ಗೊತ್ತಿತ್ತು. ಆದರೆ ಈಶ್ವರಪ್ಪನಂಥ ನಿಷ್ಠಾವಂತ ಕಾರ್ಯಕರ್ತರ, ಮೂವತ್ತು ನಲವತ್ತು ವರ್ಷ ಈ ಪಕ್ಷವನ್ನು ಕಟ್ಟಿದಂಥವ್ರು ಈ ಪಕ್ಷದ ವಿರುದ್ಧವಾಗಿ ಚುನಾವಣೆ ನಿಂತಿರ್ಬೇಕಾದ್ರೆ ಏನೋ ಇರಬೇಕು ಅಂತ ಎಲ್ಲ ಚರ್ಚೆ ಬಂದಿದೆ. ಆ ಚರ್ಚೆ ಬಂದಿರೋದೇ ನನಗೆ ಯಶಸ್ಸು ಸಿಕ್ಕರಂಗೆ. ಚರ್ಚೆ ಮುಖಾಂತರ ಯಾವ ವಿಚಾರ ಶುದ್ಧೀಕರಣ ಆಗಬೇಕು ಆಗತ್ತೆ.
ಸರ್, ಈಗ ಅಂತ ಮಾತನ್ನು ವಿಜೇಂದ್ರ ಅವರು ಹೇಳಿದ್ರು ಸರ್ ಮೊನ್ನೆ ಬೀದರ್ ವಿಚಾರ.
ವಿಜೇಂದ್ರನೇ ಇಡೀ ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಯಾರು ಬಿಡ್ತಿಲ್ಲ. ವಿಜೇಂದ್ರ ನೀನು ಅಧ್ಯಕ್ಷ ಆಗಿ ಮುಂದುವರಿಯೋದೇ ನಮ್ಗೆ ಇಷ್ಟ ಇಲ್ಲ ಅಂತ ಇಡೀ ರಾಜ್ಯದ ಕಾರ್ಯಕರ್ತರು ಹೇಳ್ತಿದ್ದಾರೆ. ಹಂಗಾಗಿ ವಿಜೇಂದ್ರ ಬಗ್ಗೆ ಮತ್ತೆ.